ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ರೆಸಿಪಿ ಏನು ಅಂದರೆ, ಇದು ಹಳ್ಳಿ ಕಡೆ ಮಾಡುವಂಥದ್ದು. ಹಂಗೆ ಮಣ್ಣಿನ ಪಾತ್ರೆಗೆ ಮಾಡೀನಿ ನೋಡಿರಿ. ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ, ಅದಕ್ಕೆ ಈ ಥರ ಮಾಡೀನಿ. ಇದು ನಮ್ಮ ಕಡೆ ಟೊಮಾಟೊ ಪಲ್ಯ ಅಂತೀವಿ, ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ. ನಾನು ಟೊಮೊಟೊ ಪಲ್ಯ ಮಾಡಿದ್ದೀನಿ. ಅಂದರೆ ಇದು ಹಳ್ಳಿ ಸ್ಟೈಲ್ನಾಗೆ ಮಾಡಿದ್ದೀನಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ಏನೇನು ಬೇಕು, ಹೆಂಗೆ ಮಾಡ್ಬೇಕಂತೇಳಿ. ಹಾಗೆ ಕಟ್ಟಿಗೆ ಒಲೆ ಮೇಲೇ ಮಾಡೀನಿ. ನಿಮ್ಗೆ ಇಷ್ಟ ಆಗ್ತದಂತ ಅಂದ್ಕೊಂಡೀನಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸಿಗೆ ಮತ್ತು ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಫಸ್ಟ್ ಏನು ಬೇಕು ಅಂದರೆ, ಟೊಮೊಟೊ ನಾನು ಕೊಯ್ದಿಟ್ಕೊಂಡೀನಿ, ಒಂದು 4ರಿಂದ 5, ಮತ್ತು ಒಂದು ಉಳ್ಳಾಗಡ್ಡಿ, ಅಂದರೆ ಮೀಡಿಯಮ್ ಸೈಜ್ ಇದ್ದದ್ದು ಉಳ್ಳಾಗಡ್ಡಿ ಕೊಯ್ದಿಟ್ಕೊಂಡೀನಿ. ಈಗ ಕಟ್ಟಿಗೆ ಒಲೆ ಮೇಲೆ ಇದು ಮಣ್ಣಿನ ಪಾತ್ರೆ ಇಡ್ಲಾಕತ್ತೀನಿ ನೋಡಿರಿ. ಅದಕ್ಕೂ ಎಣ್ಣೆ ಹಾಕಬೇಕಂದ್ರೆ ಒಂದು ಸ್ವಲ್ಪ ಕಾದ ಮೇಲೆ ಎಣ್ಣೆ ಹಾಕಬೇಕು. ಅದು ಕಾಯೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತದಲ್ಲ, ಮಣ್ಣಿಂದು ದಪ್ಪ ಇರ್ತದೆ, ಅದಕ್ಕೆ ಟೈಮ್ ತೊಗೋತದ. ನಾನೀಗ ಎಣ್ಣೆ ಹಾಕೀನಿ ನೋಡಿರಿ, ಎಣ್ಣೆನೂ ಕಾದಿದೆ. ಅದಕ್ಕೆ ಸಾಸಿವೆ ಹಾಕೀನಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ತೀನಿ ನೋಡಿರಿ. ಈಗ ಕಟ್ಟಿಗೆ ಒಲೆ ಮೇಲೆ ಮಾಡೋದು ಎಲ್ಲರೂ ಭಾಳ ಅಂದರೆ ಭಾಳ ಕಡಿಮೆ ಆಗ್ಯದ, ಅದರ ಟೇಸ್ಟು ಬೇರೆಯೇ ಇರ್ತದೆ. ಈಗ ಕೊಯ್ದಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿರಿ. ಇವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ಕರೆಕ್ಟ್ ಆಗ್ತವೆ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕುದಿಬೇಕು, ಅದಕ್ಕೆ ಕೈ ಆಡಿಸ್ತಾ ಇರಬೇಕು ಒಂದು ಸ್ವಲ್ಪ. ಅದಾದಮೇಲೆ ಮತ್ತು ಕರಿಬೇವು ಹಾಕ್ತೀನಿ ಒಂದು ಸ್ವಲ್ಪ. ಅದಾದಮೇಲೆ ಈ ಕೊಯ್ದಿಟ್ಕೊಂಡಿದ್ದು ಟೊಮೊಟೊ ಹಾಕ್ತೀನಿ ನೋಡಿರಿ. ಈಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಉರಿ ಮೀಡಿಯಮ್ ಇಡಬೇಕು, ಜಾಸ್ತಿನೂ ಇಡಬಾರ್ದು, ಕಡಿಮೆನೂ ಇಡಬಾರ್ದು. ಮೀಡಿಯಮ್ ಉರಿ ಇಟ್ಕೊಂಡು ನಾವು ಈಗ ಈ ಥರ ಕಲಸಿ ಒಂದು ಸ್ವಲ್ಪ ಮುಚ್ಕೋಬೇಕು, ಮುಚ್ಚಿ ಇಡಬೇಕು. ಈ ಥರ ಕಲಸಿದ ಮೇಲೆ ಎಲ್ಲ ಹೊಂದ್ಕೋತದ, ಹೊಂದ್ಕೋ ತನಕ ಒಂದು ಸ್ವಲ್ಪ ಮುಚ್ಚಿಡಬೇಕು. ಅದಾದಮೇಲೆ ಅದಕ್ಕೆ ಏನೇನು ಬೇಕು ಎಲ್ಲ ಹಾಕಬೇಕು. ಒಂದು ಸ್ವಲ್ಪ ಫಸ್ಟಿಗೆ ಕಲಸಿ ಅದಕ್ಕೆ ಎಲ್ಲ ಅದಕ್ಕೆ ಏನೇನು ಬೇಕೋ ಹಾಕ್ಬೇಕು ನೋಡಿರಿ.
ಮೊದಲು ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು, ಲೈಟ್ ಹೋಯ್ತು. ಅದಾದಮೇಲೆ ಈಗ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಸಕ್ಕರೆ. ಇವು ಟೊಮೊಟೊ ಹುಳಿ ಟೊಮೊಟೊ ಅವ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಈಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕುದೀತಾ ಇದೆ ನೋಡಿರಿ, ಈ ಥರ ಕುದಿಬೇಕು. ಕುದ್ದು ಒಂದು ಸ್ವಲ್ಪನಾದರೂ ಎಣ್ಣೆ ಬಿಟ್ಕೋಬೇಕು. ಆ ಥರ ಮಾಡಿದರೆ ಇದು ಒಂದೊಂದು ಕಡೆ ಹೆಸರು ಬೇರೆ ಇಡ್ತಾರಲ್ಲ, ಗೊಜ್ಜು ಅಂತಾರೆ, ಮತ್ತು ಟೊಮೊಟೊ ತೊಕ್ಕು ಅಂತಾರೆ, ಬೇರೆ ಬೇರೆ ಹೆಸ್ರು ಇರ್ತದೆ. ನೀವು ನೀರು ಬೇಕಂದ್ರೆ ಹಾಕ್ಕೋಬೇಕು, ಇಲ್ಲಾಂದರೆ ಇಲ್ಲ. ನನಗೊಂದು ಸ್ವಲ್ಪ ಗ್ರೇವಿ ಥರ ಬೇಕಂತೇಳಿ ನಾನು ನೀರು ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಹಾಕ್ಕೋರಿ, ಇಲ್ಲಾಂದರೆ ಇಲ್ಲ. ನಾನೊಂದು ಸ್ವಲ್ಪನೇ ಹಾಕ್ಕೊಂಡೀನಿ ನೋಡಿ. ಈ ಥರ ಒಂದು ಸ್ವಲ್ಪ ಗ್ರೇವಿ ಥರ ಆದರೆ ಚಲೋ ಇರ್ತದಂತೇಳಿ. ಇದು ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಸೂಪರ್ ಇರ್ತದೆ ನೋಡಿ. ಈಗ ಎಣ್ಣೆ ಬಿಟ್ಕೋತಾ ಇದೆ. ಈ ಥರ ಆದಮೇಲೆ ಈಗ ಪಲ್ಯ ರೆಡಿ ಆದಂಗೆ. ಇದು ಮಣ್ಣಿನ ಪಾತ್ರೆ ಅಲ್ಲ, ಇದಕ್ಕೇನು ಅಂಟಂಗಿಲ್ಲ. ಇದು ಕೊತ್ತಂಬರಿ ಹಾಕಿಲ್ಲ ನಾನು, ಇದು ಪುದೀನ ಹಾಕಿದ್ದೀನಿ. ಅದರ ಫ್ಲೇವರ್ ಬೇರೆ ಇರ್ತದೆ. ಎರಡು ಮಿಕ್ಸ್ ಮಾಡಿದರೆ ಒಂದು ಫ್ಲೇವರ್ ಒಂದು ಗೊತ್ತಾಗಲ್ಲ ಅಂತೇಳಿ ಒಂದೇ ಹಾಕಿದ್ದೀನಿ ನಾನು. ಪುದೀನ ಒಂದೇ ಹಾಕೀನಿ. ಅದು ಲಾಸ್ಟಿಗೆ ಹಾಕಿ ಈಗ ರೆಡಿ ಆಯಿತು. ಈ ಥರ ಮಾಡಿರಿ ನೀವು ನಿಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈಗ ಪಲ್ಯ ಎಲ್ಲ ರೆಡಿ ಆದಮೇಲೆ ಈಗ ಇದು ನೀವು ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ, ಇದು ಆಪ್ಷನಲ್ಲು. ನಾನು ಶೇಂಗಾದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ನಾನು ಬೇಕಂತಲೇ ಹಾಕ್ತೀನಿ. ನಮ್ಮ ಕಡೆ ಇದು ಜಾಸ್ತಿ ನಾವು ಊಟ ಮಾಡೋದು, ಯೂಸ್ ಮಾಡೋದು, ಅದಕ್ಕೆ ನಾನು ಹಾಕ್ತೀನಿ. ಇದು ಹಾಕಿಲ್ಲ ಅಂದರೆ ನಮಗೆ ಪಲ್ಯ ಆದಂಗೆ ಅನ್ಸಂಗಿಲ್ಲ. ಅದು ಹಾಕಿ ಮಿಕ್ಸ್ ಮಾಡಿದರೆ ಈಗ ಪಲ್ಯ ರೆಡಿ ಆದಂಗೆ. ಇದನ್ನು ನೀವು ಅನ್ನಕ್ಕಾದರೂ ಊಟ ಮಾಡಿ, ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರ್ತದೆ. ನಾನು ಅನ್ನದ ಜೊತೆ ಊಟ ಮಾಡ್ತಿದ್ದೀನಿ ನೋಡಿರಿ. ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಜೊತೆನೂ ಊಟ ಮಾಡ್ಬೋದು. ಟ್ರೈ ಮಾಡಿರಿ, ಗೊತ್ತಾಗ್ತದೆ ನಿಮಗೂ. ನೋಡಿರಿ ಎಷ್ಟು ಕರೆಕ್ಟಾಗ್ಯದ ಅಂತೇಳಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಕರೆಕ್ಟ್ ಇರ್ತದೆ ನೋಡಿರಿ. ಪೂರ್ತಿ ನೀರಾಗಿರಬಾರ್ದು, ಗಟ್ಟಿನೂ ಇರಬಾರ್ದು. ಆ ಥರ ಇದ್ದರೆ ಪಲ್ಯ ಸೂಪರಾಗಿರ್ತದೆ. ಈಗ ನಾನು ಅನ್ನದ ಜೊತೆ ಊಟ ಮಾಡ್ತೀನಿ. ಪಲ್ಯನೂ ಎಲ್ಲ ಉಪ್ಪು ಖಾರ ಎಲ್ಲ ಸೂಪರಾಗಿತ್ತು, ಕರೆಕ್ಟಾಗಿತ್ತು ನೋಡಿರಿ. ಎಲ್ಲನೂ ಸೂಪರಾಗಿ ಬಂದದ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ಗೊತ್ತಾಗ್ತದೆ ನಿಮಗೂ.
ಮತ್ತು ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ವೀಡಿಯೋ ಸ್ಕಿಪ್ ಮಾಡಿದರೆ, ಅರ್ಧ ನೋಡಿದರೆ ನಿಮ್ಗೆ ಪಲ್ಯ ಹೆಂಗೆ ಮಾಡಿವ ಅಂತ ಗೊತ್ತಾಗಲ್ಲ. ಅದಕ್ಕೆ ಸ್ಕಿಪ್ ಮಾಡಲಾರ್ದಂಗೆ ನೋಡಿರಿ, ಗೊತ್ತಾಗ್ತದೆ, ನೀವು ಮಾಡೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಿಳಿಸಿದರೆ ನನಗೆ ಮುಂದೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗ್ತದೆ. ಮತ್ತು ನಿಮ್ಗೆ ಯಾವ ವೀಡಿಯೋ ಬೇಕಾದ್ರೂ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು, ಈ ಥರ ವೀಡಿಯೋ ಮಾಡಿ ಅಂತ. ನಾನು ಆ ಥರನೇ ಮಾಡ್ತೀನಿ. ನಮಗೂ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗ್ತದಂತ ಈ ಥರ ಹೇಳ್ತೀನಿ. ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ನೋಡಿ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್. ಇಷ್ಟೊತ್ತು ನೋಡಿದ್ದಕ್ಕೆ thank you so much.